ಅಭಿವೃದ್ಧಿ ಕಾಣದ ಗ್ರಾಮ ಪಿಡಿಒ ಬಿರಾದರ್ಗೆ ಹಿಡಿಶಾಪ ಹಾಕಿದ್ದಾರೆ ಗ್ರಾಮದ ಜನರು. ಹೌದು, ಗ್ರಾಮಗಳ ಅಭಿವೃದ್ಧಿಗೆ ಸರ್ಕಾರ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತೆ. ಗ್ರಾಮಗಳ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿಗಳ ಮೂಲಕ ಶ್ರಮಿಸ್ತಾ ಇದೆ. ಆದರೆ ಈ ಒಂದು ಗ್ರಾಮದಲ್ಲಿ ಮಾತ್ರ ಸರ್ಕಾರದ ಉದ್ದೇಶಕ್ಕೆ ಸೆಡ್ಡು ಹೊಡೆಯುವಂತೆ ಇಡೀ ಗ್ರಾಮ ಅಭಿವೃದ್ಧಿಯಿಂದ ವಂಚಿತವಾಗಿದೆ ಎನ್ನುತ್ತಿದ್ದಾರೆ ಗ್ರಾಮಸ್ಥರು. ಅದು ಎಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಪಂಚಾಯಿತಿ ಇದ್ರೂ ಕೂಡ ಪಿಡಿಒ ನಿರ್ಲಕ್ಷ್ಯಕ್ಕೆ ಗ್ರಾಮ ಅಭಿವೃದ್ಧಿ ಕಾಣದಂತಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮದ ಅಭಿವೃದ್ಧಿಗೆ ಸರ್ಕಾರದಿಂದ ಸಾಕಷ್ಟು ಅನುದಾನ ಬಂದಿದ್ರೂ ನಾಮಕಾವಸ್ಥೆ ಕೆಲಸ ಮಾಡಿ ಭಾರಿ ಪ್ರಮಾಣದ ಭ್ರಷ್ಟಾಚಾರ ಎಸಗಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಗ್ರಾಮವನ್ನ ಉದ್ಧಾರ ಮಾಡಬೇಕಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿರಾದರ್ ಗ್ರಾಮದ ಜನರಿಂದ ಚೀತು ಎನಿಸಿಕೊಳ್ಳುತ್ತಿರುವುದು ಮಾತ್ರ ವಿಪರ್ಯಾಸ. ಶುದ್ಧ ಕುಡಿಯೋ ನೀರಿನ ಘಟಕ, ಶೌಚಾಲಯ ನಿರ್ಮಾಣ, ದನದ ಕೊಟ್ಟಿಗೆ ನಿರ್ಮಾಣ, ಕೆರೆಗಳ ಅಭಿವೃದ್ಧಿ, ಉದ್ಯಾನವನ ಹೀಗೆ ಎಲ್ಲದರಲ್ಲಿಯೂ ಕೂಡ ಭಾರಿ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಎಸಗಿದ್ದಾರೆ ಎಂದು ನೇರವಾಗಿ ಆರೋಪಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಅಭಿವೃದ್ಧಿಯಿಂದ ದೂರ ಉಳಿದು ಕೊಣ್ಣೂರು ಗ್ರಾಮದ ಅಭಿವೃದ್ಧಿಗೆ ಒತ್ತು ನೀಡ್ತಾರಾ? ಭ್ರಷ್ಟಾಚಾರ ಆರೋಪ ಎದುರಿಸ್ತಾ ಇರುವ ಪಿಡಿಒ ಬಿರಾದರ್ ಮೇಲೆ ಸೂಕ್ತ ಕ್ರಮ ಜರುಗಿಸ್ತಾರಾ? ಕಾದು ನೋಡಬೇಕಾಗಿದೆ.
ಕಾನೂನು ಬಾಹಿರ ಮಾಡ್ಕೊಡ್ಬೇಕಾ? ಕಾನೂನು ಬಾಹಿರ ಮಾಡ್ಕೊಡ್ಬೇಕಾ? ಕಾನೂನು ಬಾಹಿರ ಮಾಡ್ಕೊಡ್ಬೇಕಾ? ಕಾನೂನು ಬಾಹಿರ ಮಾಡ್ಕೊಡ್ಬೇಕಾ ನಿಮ್ಗ? ಕಾನೂನು ಬಾಹಿರ ಮಾಡ್ಕೊಡ್ಬೇಕಾ ನಿಮ್ಗ? ಕಾನೂನು ಬಾಹಿರ ಮಾಡ್ಕೊಡ್ಬೇಕಾ? ನೋಡ್ರಿ, ಲೈನ್ ಕೊಡೋದು ನಂದಲ್ಲ, ಲೈನ್ ಕೊಡೋದು KEB ಅವರು. ಅಲ್ಲಿ ಸಾಹೇಬ್ ಹೇಳ್ಯಾರ ಕೇಳೋಗ್ರಿ. ಸಾಹೇಬ್ ಹೇಳ್ಯಾರ ಕೇಳೋಗ್ರಿ.
ಸಿದ್ದಪ್ಪ ಗುಳಪ್ಪ ಎಣ್ಣೆ ಅಂತೇಳಿ ನಾನು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಾತಾಡೋದು. ಒಬ್ಬ ನಮ್ಮ ಮೆಂಬರ್ ಆರೋಪ ಮಾಡೋದು ಸರಿ ಐತ್ರಿ. ಇದು ಈಗ PDO ಈಗಾದ್ರೆ ಈಗ ಒಂದು ಪ್ರತಿಯೊಂದು ಕಾಮಗಾರಿ ನಡೆಸ್ಬೇಕಾದ್ರೆ ಲೇಬರ್ ಹಾಕ್ಬೇಕಾತಂದ್ರೆ ಕಮಿಷನ್ ತೊಗೋತಾನೆ ರೀ. 10% ಕಮಿಷನ್ ಇತ್ತಂದ್ರೆ ಕೆಲಸ ನೋಡಂಗಿಲ್ಲ ಏನಿಲ್ಲ, ಅದು ಬಿಲ್ ಚಾಲು ಇರ್ತಾನೆ ರೀ. ಆನ್ ಗೋಯಿಂಗ್ ಕಂಟಿನ್ಯೂ ಇರ್ತೈತೆ ರೀ ಅದು. ಅವ್ರು ರೊಕ್ಕ ಮುಟ್ತಂದ್ರೆ ಕೆಲಸ ಚಾಲು ಇರ್ತೈತೆ ರೀ. ರೊಕ್ಕ ಮುಟ್ಲಿಲ್ಲ ಅಂದ್ರೆ ಐತಿ ಅದನ್ನ ಸ್ಟಾಪ್ ಇಟ್ಬಿಡ್ತಾನೆ ರೀ.
ಹ್ಞೂ ಹ್ಞೂ.
ನಿಮ್ಮ PDO ಅವ್ರು ಮಾಡೋ ಕೆಲಸ ಇದು?
ಹಾಂ, PDO ಮಾಡೋ ಕೆಲಸ ರೀ.
ಕಮಿಷನ್ ಮೇಲೆ ಕೆಲಸ ಮಾಡ್ತಾರೆ.
ಮ್ಯಾಲೆ ಮಾಡೋ ಕೆಲಸ ರೀ.
ಯಾವುದು ವರ್ಕ್ ಹೆಂಗಾಗೈತಿ ಏನಾಗೈತಿ ಏನೂ ನೋಡೋದಿಲ್ಲ ರೀ.
ಸ್ಪಾಟ್ ಮೇಲೆ ಎಂದೂ ಬರಲ್ರಿ.
ಸ್ಪಾಟ್ ವಿಸಿಟ್ ಮಾಡಂಗಿಲ್ಲ, ಏನೂ ಇಲ್ಲ. ಕೆಲಸದ ಬಗ್ಗೆನೂ ಕೇರ್ ಮಾಡಂಗಿಲ್ಲ ರೀ.
ಕೆಲಸದ ಬಗ್ಗೆ ಕೇರ್ ಮಾಡಲ್ರಿ. ಒಟ್ಟು ಬರೀ ಭ್ರಷ್ಟಾಚಾರ ರೀ. ನಾವು ಬೇಕಾದದ್ದೇನ್ರಿ ದುಡ್ಡು ರೀ.
ದುಡ್ಡು ಕೊಟ್ರೆ ಯಾವ್ದು ಬೇಕಾದ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾನೆ.
ವತಿಯಿಂದ ನಿಮ್ಮಲ್ಲಿ ಗಾರ್ಡನ್ ಮಾಡ್ಯಾರಂತಲ್ರಿ, ಯಾವ್ದು ಗಾರ್ಡನ್ ಅದು?
ಎಲ್ಲಿ ಗಾರ್ಡನ್ ಇಲ್ರಿ, ಇಲ್ಲಿ ಎಲ್ಲಿ ಬರ್ತಾವ್ರಿ? ದನ ಕಟ್ಟಾಕ ಜಾಗ ಐತಿ.
ಇದೇ ಜಾಗ ಏನ್ರಿ ಗಾರ್ಡನ್?
ಇದೇ ಜಾಗ ರೀ.
ಯಾವಾಗ ಮಾಡಿದ್ರಿ ಇದನ್ನ ಗಾರ್ಡನ್?
ಇದು ಯಾವಾಗ ಆಗಿ ಈ ವರ್ಷದಿಂದ ಆ ವರ್ಷ ಅದು ಆಗಿರ್ಬೇಕ್ರಿ. ಅದ ಕಂಪೌಂಡ್ ಗಾಡಿ ಕಟ್ಟ್ಯಾರ ನೋಡಿ.
ಅದಷ್ಟು ಕಟ್ಟ್ಯಾರ. ಅದಾದ್ಮೇಲೆ ಮತ್ತೆ ಇಲ್ಲಿ ಯಾವುದೇ ರೀತಿ ಗಾರ್ಡನ್ ಬೇಕಾದಂತ ಗಿಡಗಳಾಗ್ಲಿ ಟೇಬಲ್ಸ್ ಆಗ್ಲಿ ಯಾವ್ದು ಹಾಕಿಲ್ಲ.
ಏನೂ ಆಗಿಲ್ಲ. ಏನು ಕೇಳೋದು
ಮತ್ತ ಅದೇನ್ ಬೋರ್ಡ್ ಏನ್ ತಂದಿಟ್ಟಿದ್ರಿ?
ಅದು ಬೋರ್ಡ್
ಎದ್ರದ ಏನೋ ಇಟ್ಟಿದ್ರಿ ಇಲ್ಲಿ ಇಟ್ಟ ಅದನ್ನ ಫೋಟೋ ಹೊಡ್ಕೊಂಡ್ರು, GPS ಮಾಡ್ಕೊಂಡ್ರು, ಮತ್ತೆ ತೊಗೊಂಡ್ ಪಟ್ಪಟಿ ಮ್ಯಾಗ ಇಟ್ಕೊಂಡ್ ಹೋಗ್ಬಿಟ್ರು.
ನಿಮ್ಮಲ್ಲಿ ಎಲ್ಲಾ ರೀತಿಯ ಅಭಿವೃದ್ಧಿ ಕಾರ್ಯಗಳು ಆಗ್ಯಾವ್ರಿ ಪಂಚಾಯತಿ ಕಡೆಯಿಂದ? ಯಾವುದೇ ರೀತಿಯ ಅಭಿವೃದ್ಧಿಗಳಾಗಿಲ್ಲ.
ಕೇಳಬೇಡ್ರಿ, ಒಂದು ಹಾಗೆ ಇಲ್ರಿ.
ಮತ್ತು PDO ಅವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರ್ರಿ PDO ಅವರು?
PDO ಅವ್ರು ಏನು ಹೇಳ್ತಾರೆ? ಅವ್ರೇನು ಜಗಳ ಗಂಟೆ PDO.
ಬರೀ ಜಗಳ ಗಂಟೆ ಅದಾರ್ರಿ ಅವ್ರು. ಒಟ್ಟು ಮೂರು ನಾಲ್ಕು ಮಂದಿ ಅವ್ರ ಮೆಂಬರ್ಗಳು ಅವ್ರ ಅವ್ರ ಈ ಜಗಳಕ್ಕೆ ಬರ್ತಾರೆ.
ರೀತಿ ಹಾಕಿ ಹೋಗ್ಯಾರ್ರಿ. ಇದ್ರ ಏನೂ ಇಲ್ಲದ ಕಡಿಮೆ ಅಂದ್ರೆ ಒಂದು 6-7 ಲಕ್ಷ ರೂಪಾಯಿ ಬಿಲ್ ತೆಗ್ದಾರ್ರಿ ಇವರು PDO ಸಾಹೇಬ್ರಿ. ಇವು ಈ ರೀತಿ ತೆಗೆದ್ರಂದ್ರೆ ಇದು ನಾವು ಸಾಕಷ್ಟು ಸಲ ಇದ್ರ ಬಗ್ಗೆ ಹೇಳಿವ್ರಿ ಅವ್ರಿಗೆ, ಮೇಲಾಧಿಕಾರಿಗಳಿಗೆ. ಯಾರೂ ಕ್ರಮ ಕೈಗೊಂಡಿಲ್ಲ ಸರ್ ಅದನ್ನ. ಇವ್ರು ಆದ್ರೆ PDO ಅವ್ರಿಗೆ ನಾವು ಗ್ರಾಮ ಪಂಚಾಯತ್ ಮೆಂಬರ್ ಇದ್ರು ಪಂಚಾಯತಿ ಮೀಟಿಂಗ್ದಾಗ ಕೇಳಿದ್ರೆ ಇದಕ್ಕೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ, ನಮ್ಮ ಮೇಲನ ದಬ್ಬಾಳಿಕೆ ಮಾಡಕತ್ತಾರೆ. ಇವತ್ತು ಹೆಚ್ಚಾಳ್ತಿ ನಾವು ಏನಾರು ಕೇಳಿದ್ವಿ ಅಂದ್ರೆ ನಮ್ಮ ಮೇಲನ ಯಾವುದೇ ಒಂದು ಕಾರಣ ಇಟ್ಕೊಂಡು ನಮ್ಮ ಮೇಲೆ ಕೇಸ್ ಮಾಡುವಂಥ ಬೆದರಿಕೆ ಹಾಕಕತ್ತಾರೆ ರೀ. ಅದಕ್ಕೆ ಇವತ್ತು ನಾವು ನಿಮ್ಮ ಮೀಡಿಯಾದವ್ರ ಮೂಲಕ ನಾವು ವಿನಂತಿ ಮಾಡ್ಕೊಳಕತ್ತೀವಿ ರೀ. ಜಿಲ್ಲಾ ಪಂಚಾಯತಿ CEO ಅವ್ರು ಸಾಹೇಬರು ಇಮಿಡಿಯೇಟ್ಲಿ ಕೊಣ್ಣೂರು ಗ್ರಾಮಕ್ಕೆ ವಿಸಿಟ್ ಮಾಡಿ ಇನ್ನೂವರೆಗೆ 2023, 22, 23, 24 ಒಳಗೆ ಎಷ್ಟು ಕಾಮಗಾರಿ ಆಗ್ಯಾವು, ಉದ್ಯೋಗ ಖಾತ್ರಿ ಯೋಜನೆ ಇರೋದು ಬಡಬಗರಿಗೆ ಉದ್ಯೋಗ ಕೊಡ್ಬೇಕಂತೇಳಿ ಇವರೆಲ್ಲ ಈ ರೀತಿ ಕೆಲಸ ಮಾಡಿ ತಾವತ್ತಿಂದು ತೇಗಿ ಬಿಟ್ಟಾರ್ರಿ. ಯಾವ ಕೆಲಸನೂ ಇಲ್ಲ, ಸರಿಯಾಗಿ ಒಂದು ಕೆಲಸ ಮಾಡಕತ್ತಾರಿಲ್ಲ. ಈ ರೀತಿ ಎಲ್ಲ ಅಕ್ರಮ ಮಾಡಿ ಒಂದು ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಇವತ್ತು ಲಕ್ಷ ಲಕ್ಷ ಬಿಲ್ ತೆಗೆದ ಇವತ್ತು ಸಾರ್ವಜನಿಕರಿಗೆ ಮಸಿ ಬೆಳೆಯಾಕತ್ತಾರೆ. ತಾವು ಎಲ್ಲ ರೊಕ್ಕ ತಿಂದು ಅವರ ಇದನ್ನ ಉದ್ಯೋಗ ಮಾಡ್ಕೊಳಕತ್ತಾರೆ, ತಮ್ಮ ತಮ್ಮ ಮನೆ ತುಂಬ್ಕೊಳಕತ್ತ ಕೆಲಸ ಮಾಡ್ಯಾರ ಇಲ್ಲಿ.
ತಮ್ಮ ಹೆಸರು?
ನಮ್ಮ ಹೆಸರು ಗದಿಗೆಪ್ಪ ಧಾರವಾಡ ಅಂತ ಹೇಳ್ರಿ, ಗ್ರಾಮ ಪಂಚಾಯತಿ ಸದಸ್ಯರು ಕೊಣ್ಣೂರು.
ಓಕೆ.
ಇಲ್ಲಿ ಏನೇನ್ ಸಮಸ್ಯೆ ಅವ ರೀ?
ಸಮಾಜ ಅಂದ್ರಿ ಸರ್, ಹುಡುಗರು ಆಡಾಕ ಗಾವಿಲ್ರಿ. ಇದು ದೊಡ್ಡ ಗಟ್ರ ಐತ್ರಿ ಸರ್. ಹುಡುಗರು ಅದ ಆಡಿ ಬಡಗನ ಬಿದ್ದು ಅಂದ್ರ ಇದಾಕತ್ರಿ. ಮತ್ತೆ ಮ್ಯಾಗಿಂದ ನೀರ್ ಮಳಿ ಆತಂದ್ರ ಒಳಗ್ ಹೋಗ್ತೈತ್ರಿ ಸರ್.
ಮತ್ತೆ ಇಲ್ಲಿ ನಿಮಗೆ ಹುಡುಗರು ಆಡ್ಲಿಕ್ಕೆ ಗಾರ್ಡನ್ ಉದ್ಯಾನವನ ನಿರ್ಮಾಣ ಮಾಡ್ಯಾರಂತಲ್ಲ?
ಇಲ್ರಿ, ಇದ ನೋಡ್ರಿ ಸರ್, ಇದ ನೋಡ್ರಿ, ಏನ್ ಆಡಾಕಿಲ್ಲ ಏನು ಇಲ್ರಿ ಸರ್, ಹಿಂಗೈತ್ ನೋಡ್ರಿ. ಮತ್ತೇನು ಇಲ್ರಿ. ಮತ್ತ ಚರ್ಗಿ ಶೌಚಾಲಯ ಇಲ್ರಿ ಸರ್.
ಗೌರ್ಮೆಂಟಿಂದ ಯಾವ್ದು ಶೌಚಾಲಯಗಳು ಬಂದಿಲ್ಲ?
ಬಂದಾರಿ, ಅವಾಗ ಭಾಳ ದಿನ ಆತ್ರಿ. ಅವು ಬಂದ್ ಜಾಗ ಇಲ್ಲ.
ಫಲಾಟ್ಗಳು ಹಾಕ್ಸಲ ಏನಂತಾರ್ರಿ? ಬಂದೇ ಇಲ್ಲ, ಬಂದೇ ಇಲ್ಲ.
ನಮ್ ಬಡ್ರಿಗೆ ಇಂಥ ಚಪ್ರದಾಗ ಅದೀವಿ ನೋಡ್ರಿ ಸರ ಇಲ್ಲಿ.
ಅಲ್ಲಿ ನೋಡ್ರಿ, ಅವ್ ಪತ್ರಾಸ್ಗಳ್ರಿ ಹಳೆ ಆಗ್ಯಾವ್ರಿ, 20-30 ವರ್ಷದ ಪತ್ರಾಸ್ ಅದಾವ್ರಿ. ಅವಾಗ ಹಾಕಿದ್ದು ರೀ, ಸೋರಾಕತ್ತಾವ್ರಿ ಮನಿ.
ಈಗ ಏನ್ ಯಾರು ಬಂದ್ರು ಏನು ಇಲ್ಲ ಇಲ್ರಿ ನಮ್ಗೆ ಸೌಲಭ್ಯ ಅಂತಾರೆ ಏನು ಇಲ್ಲ ಇಲ್ಲ ರೀ ಸರ್.
ನಮಗೇನು ಇಲ್ಲ ಇಲ್ರಿ ಬಡ್ರಿಗೆ.
ಏನು ಇಲ್ಲ ಬಡ್ರಿಗೆ.
ಸೌಲಭ್ಯ. ಮತ್ತ ಇನಾರ್ಜಿ ರೊಕ್ಕ ಹಾಕಿಸ್ಕೊತಾರ್ರಿ ನಮ್ ಕೈಲಿ.
200, 300 ಕೊಟ್ರು ಬಂದ್.
ಏನು ಕೆಲಸ ಇಲ್ರಿ ಸರ.
ಕೆಲಸ ಮಾಡಿ ಹೋತಾರ್ರಿ.
ಬಡ್ರಿಗೆ.
ಪಾಸ್ಬುಕ್
ಈಗ ಮನ್ಯಾಗ ಗಂಡ್ ಮಕ್ಳು ಇಲ್ಲಾರ ಏನ್
ನಿಮ್ ಪಾಸ್ಬುಕ್ ಈಗ ರೊಕ್ಕ ಹಾಕಿಸ್ತಾರ, ತಾವ ತಕ್ಕೋತಾರ.
ಹಾಕಿಸ್ತಾರ್ರಿ
ಪಾಸ್ಬುಕ್ ಯಾರ ಕಡೆ ಇರ್ತದ್ರಿ? ಅದ್ ನಿಮ್ ಕಡೆ ಇರ್ತದ? ನಿಮ್ ಕಡೆ ಇರ್ತದ. ತಿಂಗಳಿಗೊಮ್ಮೆ ತಕ್ಕೋತಾರ?
ಇಲ್ರಿ, ಹಾಕಿದಾಗ.
ಹಾಕಿದಾಗ ಒಮ್ಮೆ. ಅಂದ್ರೆ ನಿಮ್ಮ ಅಕೌಂಟಿಗೆ ರೊಕ್ಕ ಹಾಕಿಸ್ತಾರ, ನಿಮ್ ಕಡೆಯಿಂದ ರೊಕ್ಕ ತಕ್ಕೋತಾರ.
ಕೆಲಸ ಮಾಡಿ ತಕ್ಕೋತಾರ.
ಕೆಲಸ ಮಾಡಿವಿ ಅಂತ ಹೇಳಿ. ಅದ್ರೊಳಗೆ ನಿಮಗೆ ಏನಾರ ಕೊಡ್ತಾರೇನ್ರಿ?
200 ಕೊಡ್ತಾರ.
200 ರೂಪಾಯಿ ಕೊಡ್ತಾರ, ಒಂದ್ ದಿನದ ಪಗಾರ ಕೊಡ್ತಾರ. ಉಳ್ದಿದ್ದೆಲ್ಲ ಅವರೇ ತಗೋತಾರ.
ನೀವೇನು ಕೆಲಸ?
ನೀವು ಎಲ್ಲಿ ಕೆಲಸ ಅದು ಏನ್ ಮಾಡಿಲ್ಲ?
ನಾವ್ ಮಾಡೇ ಇಲ್ರಿ, ನಮ್ ಊರಾಗ ಕೆಲ್ಸನ ಇಲ್ರಿ ಅದು.
ಏನು ಕೆಲಸ ಮಾಡ್ಸಿಲ್ರಿ ನಮ್ಮ ಕೈಲಿ.
ನರೇಗಾ ಉದ್ಯೋಗ ಖಾತ್ರಿ ಯೋಜನೆ ಒಳಗ 3000 ಮೇಲೆ ನಿಮ್ಮಲ್ಲಿ ಕೆಲಸಗಾರರ ಅದಾರ ಅಂತೇಳಿ ಪ್ರೂಫ್ ಅದ ರೀ ಪಂಚಾಯತ್ ಒಳಗ.
ಇಂಥ ರೈತರ ಅಂತಕ ಮಾಡಿವ್ರಿ ನಾವು. ಕೇಳ್ರಿ ಊರಾಗ ಯಾರ್ದಾರ ಮುದುಕರು ತದಕ್ರ ಯಾರ ತೆಗೆದು ಹೋಗ್ಯಾರ.
ಅದ್ರ ತಿಂಗಳಿಗೊಮ್ಮೆ ಅಥವಾ ಕೆಲಸ ಮಾಡಿಸಿದಾಗೊಮ್ಮೆ ನಿಮ್ಮ ಅಕೌಂಟಿಗೆ ರೊಕ್ಕ ಹಾಕಿಸ್ತಾರ, ನಿಮ್ ಕಡೆ ಪಾಸ್ಬುಕ್ ತಗೊಂಡೋಗಿ ರೊಕ್ಕ ತಕ್ಕೋತಾರ, ಹೌದಲ್ರಿ? ಯಾರು ಬಂದಿರ್ತಾರ್ರಿ ತಕೊಳ್ಳೋ ಟೈಮ್ದಾಗ?
ಕೆಲಸ ಮಾಡಿಸ್ಕೊಂಡವ್ರು ಬಂದಿರ್ತಾರ.
ಹಾ.
ಮೆಂಬರ್ ಕೊಡ್ರಿ.
ಯಾವ್ದು ಸೌಲಭ್ಯ ಇಲ್ರಿ ಸರ್ ನಮಗೆ.
ಒಟ್ಟ ಮನಿ ಆದ್ರ ಒಟ್ಟ ನಮ್ಗ್ ಒಟ್ಟ ಹಾಕಿಸ್ವಾರ್ರಿ.
ಪ್ಲಾಟ್ ಇಲ್ರಿ, ಚರ್ಗಿ ತಗೊಂಡ್ ಕುಂದ್ರಾಕ ಅಲ್ಲಿ ಹಿಂದ್ ನೋಡ್ರಿ, ಗಂಡ ಮಕ್ಳು ಮುಂದ್ ಕುಂದ್ರದ್ರಿ, ಹೆಣ್ಮಕ್ಳು ಹಿಂದ್ ಕುಂದ್ರಿ. ಅಲ್ಲಿ ಏನು ಮರಾದಿನ ಇಲ್ರಿ. ಒಟ್ಟ ಗಂಡ ಮಕ್ಳು ಕುಂದ್ರಬೇಕಾದ್ರ ಒಟ್ಟ ಮರಾದಿನ ಇಲ್ರಿ.
ಜಗಳ ಮಾಡಿ ಹಾಕ್ಸ್ಯಾರ ನೋಡ್ರಿ ಇದನ್ನ ಗಟಾರ. ಜಗಳ ಮಾಡಿ.
ಇದನ್ನ ನಾವು ಜಗಳ ಮಾಡೇವ್ರಿ, ಇದನ್ನ ಗಟರ ಮಾಡ್ಬಾರ್ದು, ಕೂಸ ನಾವ್ ಮಾಡಿದ್ರಿ.
ಮಾಡ್ಬ್ಯಾಡ ಅಂತ ಹೇಳಿ ಅಂದ್ರುನು ಹಾಕ್ಸ್ಯಾರ್ರಿ.
ಈಗ ಅದಕ್ಕೆ ಏನ್ರ ಹಿಂಗ ಮುಚ್ಚುದು ವ್ಯವಸ್ಥೆ ಮಾಡ್ತೀವಿ.